ಏಯಪ್ಪ, ಏನು ಮಾತಾಡ್ತೀಯಪ್ಪ ನೀ? ಬೆಲ್ಲ ಬೆಲ್ಲ ಅಂತಿ. ಏ ಏ, ಇದ್ರ ಭಾಷೆನ ತಿಳಿಯವಲ್ಲೇ ನನಗೆ. ಮೊಮ್ಮಗನ, ನಿನ್ನ ಭಾಷೆನ ಅರ್ಥ ಆಗೋದಲ್ಲ ಯಪ್ಪ ನನಗೆ. ಓ, ಬಾಲ. ಅಯ್ಯಪ್ಪ, ಇಲ್ಲೇ ತಡಿಯಪ್ಪ, ತಗೊಡ್ತೇನೆ ತಡಿ. ತೋಯಪ್ಪ, ನಿನಗಿಂತ ದೊಡ್ಡದೈತೆ ನೋಡಿಯಪ್ಪ ಅದು ಬಾಲ. ಅಲ್ಲ, ಎಷ್ಟು ಚಂದ ಐತೆ ನೋಡಿಯಪ್ಪ. ಅಯ್ಯೋ, ಏನಂತ ರಾಜ್ಕುಮಾರ ಅಂತ ಚಂದ ಐತಿ ಯಪ್ಪ. ಅವನ್ನ ಬಾಲ ನಿನಗೆ ಬೆಲ್ಲ ಅನ್ನಂಗತ್ ನೋಡ ಮೊಮ್ಮಗನ. ಅಯ್ಯೋ ಅಯ್ಯೋ, ಖುಷಿನಾ? ಸನ ರೆಡಿ ಆದೇನವ ಕೆಲ್ಸಕ್ಕೆ ಹೋಗಾಕ? ಅತ್ತಿಯರ್, ಇವತ್ತು ರವಿವಾರ ಅಲ್ರಿ, ಸುಟ್ಟಿ ರೀ. ಹಂಗನ? ಏ, ಮತ್ತೆ ರೆಡಿ ಆಗಿದ್ದಲ್ಲ, ಅದಕ್ಕೆ ಐತನ ಅಂತ ಮಾಡಿದ್ನಿವ. ನನಗೂ ಲಕ್ಷಣ ಇಲ್ಲ ನೋಡಿ ಇವತ್ತು ರವಿವಾರ ಅಂತ ಹೇಳಿ. ಹೌದಮ್ಮ, ಸುಟ್ಟಿ ಇದ್ರೆ ಯಾಕೆ ರೆಡಿಗೆ? ಅತ್ತಿಯಾರ, ಸೇಲ್ ಅದು ಬಂದಾವಂತ್ರಿ, ನಡ್ರಿ ಸೀರೆ ಅದು ನೋಡಿ. ನಿಮ್ಮನ್ನು ಭಾಳ ದಿನ ಆತು ಹೊರಗೆ ಕರ್ಕೊಂಡು ಹೋಗಿಲ್ಲ. ಒಂದು ಸ್ವಲ್ಪ ಏನಾರ ನೀವು ಹೊರಗಿಂದ ಅದು ತಿನ್ನಿರಂತ ಬರ್ರಿ. ನಿಮ್ಗೆ ಏನು ಬೇಕಾದ ನಿಮ್ಗೆ ಸೀರೆ ಅದು ಕೊಡಿಸ್ತೀನಿ ನಾನು. ಏರ್ಸಾಕ ತೊಗೋಬೇಕು, ಮಾರ್ಕೆಟಿಗೆ ಹೋಗಿ ಬರೋಣ ನಡ್ರಿ. ಅದೇ ನಾ ಇದಕ್ಕೆ ಮಗ ನೀನು ಹೋಗಿ ಬರ್ರಿ. ಹೋಗಿ ಅತ್ತಾಗ ಊಟ ಮಾಡಿ ಪಿಕ್ಚರ್ ಗಿಚರ್ ನೋಡ್ಕೊಂಡು ಬರ್ರಿ. ನಾ ಹುಡುಗನ ಕರ್ಕೊಂತೀನಿ, ತಗೋ ಬರ್ರಿ. ಆಹಾ, ಅತ್ತಿ ಸೊಸೆ ಏನು ಬಾಂಧವ್ಯ, ಏನು ಬಾಂಧವ್ಯ ಅವ್ವ! ಈಗಿನ ಕಾಲದಾಗ ಇಂಥ ಅತ್ತಿಗಳು ಇರ್ತಾರ. ಪಿಕ್ಚರ್ ನೋಡ್ಕೊಂಡು ಬಾ, ಹುಡುಗನ್ನ ಕರ್ಕೋತೀನಿ ಅನ್ನೋರು ಇರ್ತಾರ. ಇವ್ವ ದೇವ್ರ, ಇನ್ನೂ ಇಂಥ ಒಳ್ಳೆ ಸುದ್ದಿ ಕೇಳಕ್ಕೆ ನನ್ನ ಕಿವಿ ಇಟ್ಟೆಲ್ಪ. ದನ್ನೋಶ್ಮಿಪ ತಂದೆ. ಏನು ನಮ್ಮ ಮನೆ ಕಡೆ ಆದರೂ ಮಕ ತಿರ್ಗಿಸ್ಕೊಂಡು ಹೋಕ್ಕಿ ಬಿಡಾಳಿ ಓರ್ ಬಿಡಾಳಿ. ಇವತ್ತೆದಕ್ಕೆ ಬಂದಿ? <laughs> ಏನಿಲ್ವ, ನಾವು ಇದನ್ನ ಮುತ್ತೈದರಿ ಮಾಡಿದ್ವಿ ಮನೆಗೆ. ಮತ್ತು ಮನೆ ದೇವ್ರದ್ದು ಜಾತ್ರೆ ಬಂತ, ಅದಕ್ಕೆ ಒಟ್ಟು ಹಾಸಿಗೆ ಒಗ್ಯಾಕ ನಿಮ್ಮದು ವಾಷಿಂಗ್ ಮಿಷಿನ್ ಐತಲ್ಲ, ಒಟ್ಟು ಒಗೆದು ಕೊಡ್ತೀರೇನ ಅಂತವೆಲ್ಲ ಒಣಗಿಸ ಕಳಿಸ್ತಾವಂತಲ್ಲ, ಅದಕ್ಕೆ ಯವ್ವ, ಯಾಕ ಒಂದಿಟ ಒಗೆದು ಕೊಡ್ತೀರೇನ? ಅರ್ಬಿ ಎಷ್ಟ ಯಾಕ? ನಿನ್ನೂ ಹಾಕಿದ್ರೆ ನಿನ್ನೂ ಒಗೆದ ಕಳಿಸೋ ತಗೋವು. ಅಯ್ಯ ಯಾಕ ಹಂಗ್ಯಾಕಂತ ಯವ್ವ ಅಂತೀರಿ? ನಿಮ್ಮ ಹಾಸಿಗೆ ನೀವು ಒಗೆದು ಹಾಕೋಬೇಕ್ರಿ. ಈಗ ಒಬ್ರು ಹಾಸಿಗೆ ಒಗೆದು ಕೊಡು ಅಂತಾರ, ಒಬ್ರು ಫ್ರಿಜ್ನಾಗ ಅಯ್ಯ ಹಾಲು ಇಡ್ರಿ ಹೊಡಿತಾವು, ಮೊಸರು ಇಡ್ರಿ ಹುಳಿ ಆಕತಿ, ಕಾಯಿಪಲ್ಲೆ ಐತಿ ಒಟ್ಟು ಕೆಡ್ತತಿ ಇಡ್ರಿ ಅಂತಾರ. ಫಿಲ್ಟರ್ ಹಾಕಿಸ್ರಿ, ಫಿಲ್ಟರ್ ನೀರು ಕೊಡ್ರಿ ಇವಾಗ ಗಂಟ್ಲ ಕೆರಸತ್ ನಳದ ನೀರಿಗೆ ಅಂತಾರ ಒಬ್ರು. ಮತ್ತೆ ಒಬ್ರಿಗೆ ಮಾಡಿಕೊಟ್ರಿ ಇನ್ನೊಬ್ರಿಗೆ ಮಾಡೋದರಿ. ನಿಮ್ಮ ಹಾಸಿಗೆ ನೀವು ಹಾಕೊಂಬಿಡ್ರಿ. ಆತು ಆತು, ಇವತ್ತು ಈ ಸಂಸಾರ ಬಂದು ಒಗದು ಹಾಕಿ ಕೊಡ್ತೈತಿ. ಇನ್ನೊಮ್ಮೆ ತರ್ಬಡವ ನೀ ನಮ್ಮ ಮನೆ ಕಡೆ. ಏನ ನಿನ್ನ ಬಾಯಾರ ಬಾಯ ನಿಂದು ಒಡಕ್ ಬಾಯಿ ಹೋಗೆಲ್ಲ ಬೀಸ್ತಿ ಹೊರಗೆ ಬೀರ್ತಿ, ಬೇಕಾಗಿಲ್ಲ ಏನ? <laughs> ಹ್ಞೂ ನಾ ಯಾಕ ಪುಣ್ಯವಂತ ಇವ ನಿಂಗೆ. ಯಾಕ ಹಿತ್ತಲಾಗಿಲ್ಲ ಯಾಕೆ? ಹ್ಞೂ, ತೊಗೊಂಡೋಗು. ಎಲ್ಲರ ಕಡೆನೂ ಕ್ಷಮೆ ಇರಲಿ. ಸ್ವಲ್ಪ ಕಾರಣಾಂತರಗಳಿಂದ ನಮಗೆ ದಿನ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಇಷ್ಟು ದಿನ ಭಾಳ ಗ್ಯಾಪ್ ಆಗಿಬಿಟ್ಟಿತ್ತು. ಇನ್ಮ್ಯಾಗ ಕಂಟಿನ್ಯೂ ವಿಡಿಯೋ ಬರ್ತಾವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿಪ್ಪ. ಧನ್ಯವಾದಗಳು.